ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 44ನೇ ಪದ್ಯ ನಿನ್ನೆ ಹೇಳಿದ್ದೇನೆ, ಇವತ್ತೊಂಚೂರು ಹೇಳಿ ಮುಂದಿಂದ ಹೋಗ್ತೀನಿ. ವೀರ ರಾವಣನೊಡನೆ ಹೋರಿದ ವೀರ ರಗ್ಗದ ಕಪಿಗರವಳು ಮಾರುತನ ಮಗನೇನು ಧನ್ಯನು ಬ್ರಹ್ಮ ಪಟ್ಟದಲ್ಲಿ ಸೇರಿಸಿದೆ ನಿನ್ನಂತೆ ಕೊಡವು ದಾರಿ ಯಾವನು ತ್ರಿಜಗದೊಳ ಕಾರಣದಿ ನಂಬಿದೆನು ರಕ್ಷಿಸು ನಮ್ಮ ನನವರತ. ವೀರನಾಗಿರುವಂತಹ ರಾವಣನ ಜೊತೆಗೆ ಹೋರಾಡುವಾಗ ಅನೇಕ ಕಪಿಗಳಿದ್ರು, ಎಲ್ಲರೂ ವೀರರಾಗಿರುವಂಥ ಅಸಾಮಾನ್ಯ ಅನೇಕ ಕಪಿಗಳು. ಅದರಲ್ಲಿ ವಾಯುಪುತ್ರನಾಗಿರುವಂಥ ಹನುಮಂತ ಎಷ್ಟು ಧನ್ಯನಪ್ಪ. ಅವನ ಮೇಲೆ ಅನುಗ್ರಹ ಮಾಡಿ ಅವನಿಗೆ ಬ್ರಹ್ಮಪಟ್ಟಕ್ಕೆ ತಂದಿದ್ಯಾ. ನಿನ್ನಂತಹ ಉದಾರಿ ಈ ಪ್ರಪಂಚದಲ್ಲಿ ಮತ್ತೆ ಯಾರೂ ಇಲ್ಲ ಪರಮಾತ್ಮ. ಮೂರು ಲೋಕದಲ್ಲಿ ಅಲ್ಲ, 14 ಲೋಕದಲ್ಲಿಯೂ ಮತ್ತೆ ಯಾರೂ ಇಲ್ಲ. ಆ ಕಾರಣದಿಂದ ನಿನ್ನನ್ನು ನಾನು ನಂಬಿದ್ದೇನೆ, ನನ್ನನ್ನು ರಕ್ಷಿಸು ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ಬಂದಿರುವಂತಹ ಇಲ್ಲಿ ಕಥೆಯನ್ನು ಹೇಳ್ತಾ ಇದ್ದಾರೆ. ರಾಮಾಯಣದಲ್ಲಿ ಶ್ರೀರಾಮಚಂದ್ರ ಹನುಮಂತ ದೇವರಿಗೆ ಬ್ರಹ್ಮ ಪದವಿಯನ್ನು ಕೊಡುವ ಮೂಲಕ ಅವನು ಮಾಡಿದ, ಹನುಮಂತ ದೇವರು ಮಾಡಿದಂತಹ ಹಿರಿಮೆಯನ್ನು ತೋರಿಸ್ತಾ ಇದ್ದಾರೆ. ತನ್ನ ಪ್ರಿಯರಾದ ಸೇವಕರಲ್ಲಿ ಅತ್ಯುತ್ತಮನಾಗಿದ್ದಾನೆ ಹನುಮಂತ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಪರಮಾತ್ಮ ಸೀತೆಯ ಕೈಗೆ ರತ್ನಮಾಲೆಯನ್ನು ಕೊಟ್ಟಾಗ ಅವಳು ಹನುಮಂತನ ಕೊರಳಿಗೆ ಕಟ್ತಾಳಂತೆ. ಅದರಿಂದ ಸೀತಾದೇವಿಯು ಪರಮಾತ್ಮನ ಕಾರ್ಯವನ್ನು ಅನುಮೋದಿಸಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿಯಾಗಿ ಹನುಮಂತನ ದೇವರು ಎಷ್ಟು ಮಹಾನುಭಾವರಾಗಿದ್ದಾರೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಪರಮಾತ್ಮನೇ ಸರ್ವಗುಣ ಸಂಪನ್ನನಾಗಿದ್ದಾನೆ. ಅದಕ್ಕೆ ಹೇಳ್ತಾರೆ, ನಿನ್ನಂತೆ ಕೊಡುವ ಉದಾರಿ ಯಾವನು ಮೂರು ಲೋಕದಲ್ಲೂ ಅಂತ ಹೇಳಿದ್ದಾರೆ. ಮೂರು ಲೋಕ 14 ಲೋಕದಲ್ಲಿ ಪರಮಾತ್ಮ ನಿನ್ನಂಥ ಉದಾರಿ ಯಾರೂ ಇಲ್ಲಪ್ಪ. ಅಂತಹ ಹನುಮಂತ ದೇವರ ಮಹಿಮೆಯನ್ನು ಕನಕದಾಸರು ಒಂದು ಪದ್ಯದಲ್ಲಿ ಹೇಳ್ತಿದ್ದಾರೆ. ಪರಮ ಪದವಿಯ ನೇಮ ಮುಖ್ಯ ಗುರುಮುಖ್ಯ ಪ್ರಾಣನ ಧರೆಯೊಳಗೊಳ್ಳ ಮಾನವರೆಲ್ಲ ಭಜಿಸಿರೋ ಅಂತ ಹೇಳ್ತಾರೆ. ನಮಗೆ ಆ ಪರಮಾತ್ಮನ ಅನುಗ್ರಹ ಆಗಬೇಕಾದ್ರೆ ಮೊದಲು ವಾಯುದೇವರ ಅನುಗ್ರಹ. ಆದ್ದರಿಂದ ಭೂಮಿಯಲ್ಲಿರುವಂತಹ ಸರ್ವ ಮನುಷ್ಯರು ಗುರುಮುಖ್ಯ ಪ್ರಾಣ ಅಂತ ಹೇಳ್ತಾ ಇದ್ದಾರೆ. ಅಂತಹ ಪ್ರಾಣದೇವರನ್ನು ಭಜಿಸಿರಿ, ಅವರ ಸೇವೆ ಮಾಡಿ. ಆ ಪ್ರಾಣದೇವರೇ ಅಂದು ತ್ರೇತೆಯಲ್ಲಿ ಹನುಮಂತನಾಗಿ ಅವತರಿಸಿ ಬಂದು ದಾಶರಥಿಯ ಪಾದ ಕೆರಗಿ ಸಿಂಧುವನ್ನು ದಾಟಿ ಮುದ್ರಿಕೆ ಇತ್ತು ದಾನವರ ವೃಂದಪುರ ದಹಿಸಿ ಚೂಡಾಮಣಿಯ ತಂದವನ ಹೇಳ್ತಾ ಇದ್ದಾರೆ.
ತ್ರೇತಾಯುಗದಲ್ಲಿ ಪರಮಾತ್ಮ ಹನುಮಂತನಾಗಿ, ವಾಯುದೇವರು ಹನುಮಂತನಾಗಿ ಅವತಾರ ಮಾಡಿ ದಶರಥನ ಮಗನಾಗಿರುವಂತಹ ಶ್ರೀರಾಮಚಂದ್ರ ದೇವರ ಪಾದಕ್ಕೆರಗಿ ಆ ಸಮುದ್ರವನ್ನು ದಾಟಿ ಮುದ್ರಿಕೆಯನ್ನು ಕೊಟ್ಟು ರಾಮ ಬರ್ತಾ ಇದ್ದಾನೆ ಅಂತ ಹೇಳಿ ಆಕೆಗೆ ಚೂಡಾಮಣಿಯನ್ನು ತಂದಂತಹ ಅವನಿಗೆ ನಮಸ್ಕಾರ ಮಾಡಿರಿ ಅಂತ ಹೇಳ್ತಾರೆ. ಶ್ರೀಪತಿಯ ಪಾದಕಡು ಭಜಕನಾಗಿ ಕೋಪಾವೇಶದಲ್ಲಿ ದುಶ್ಯಾಸನನ್ನು ಸೀಳಿ ಭೂಪರ ಬಲದೊಳಗೆ ಜರೆ ಜರೆದು ಕರೆದವನ ಅಂತ ಹೇಳ್ತಾರೆ. ದ್ವಾಪರ ಯುಗದಲ್ಲಿ ಭೀಮ ಅಂತ ಹೇಳಿ ಅವತಾರ ಮಾಡಿ ವಾಯುದೇವರು ಪರಮಾತ್ಮನ ಪಾದಕ್ಕೆ ಕಡು ಭಜಕರಾಗಿ ಅಂತ ಪರಮಾತ್ಮನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮನ ಮಹಾಸೇವಕರಾಗಿ ಭೀಮಸೇನ ದೇವರು ಕೋಪದಿಂದ ದುಶ್ಯಾಸನನ್ನು ಸೀಳಿ ಎಲ್ಲ ರಾಜರನ್ನು ಇದು ಮಾಡಿದಂಥವ್ರು ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ತುರ್ಯಾಶ್ರಮವನ್ನೇ ಧರಿಸಿ ಕಲುಷದ ಮಾಯಿಗಳನ್ನು ಸೋಲಿಸಿ ಖಿಲವಾದ ಮಧ್ವಮತವನ್ನು ಬಲಿದೆನಿಸಿ ಕಾಕಿ ನೆಲಗ್ಯಾದಿ ಕೇಶವ ಪರದೈವನೆಂದೆನಿಸುವನು. ಅದೇ ತ್ರೇತಾಯುಗದಲ್ಲಿ ಹನುಮಂತನಾಗಿ ಅವತರಿಸಿ ರಾಮದೇವರ ಸೇವೆಯನ್ನು ಮಾಡಿದ್ದಾರೆ. ದ್ವಾಪರಯುಗದಲ್ಲಿ ಭೀಮಸೇನ ದೇವರಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದ್ದಾರೆ. ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಯತ್ಯಾಶ್ರಮವನ್ನು ಧರಿಸಿ ಮಾಯೆಗಳನ್ನೆಲ್ಲ ಸೋಲಿಸಿ, ತಪ್ಪು ಹೇಳುವಂತಹ ಮಾಯೆಗಳನ್ನು ಸೋಲಿಸಿ ಹರಿಯೇ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವುದನ್ನು ಹೇಳಿ ದೃಢವಾಗಿರುವಂತಹ ಮಧ್ವ ಮತವೇ ಶ್ರೇಷ್ಠವಾಗಿದೆ. ಆ ಮಧ್ವ ಮತಕ್ಕೆ ಅನುಯಾಯಿಗಳೇ ಅದನ್ನು ನಡೆಸಿಕೊಂಡು ಹೋದವರೇ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರ ಆಗ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಒಬ್ಬನೇ, ಮತ್ತಾರೂ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಶಿವ ಶಿವಾನೇ ಮಾಡಿದುಪಕಾರವನ್ನು ಮರೆತವರುಂಟೆ ಪಾಪದೆ ನವೆದ ಜಾಮಿಳಗೊಲಿದು ಪ್ರಾಣವಿಯೋಗ ಕಾಲದಲ್ಲಿ ಜವನವರ ಕೈಗೊಪ್ಪಿಸದೆ ಕಾಯ್ದವನು ನೀ ಮಾಧವನು ಮೆಕ್ಕಾದವರಿಗುಂಟೆ ಕರುಣ ರಕ್ಷಿಸು ನಮ್ಮನವರತ. ಶಿವ ಶಿವ ಅಂತ ಇದ್ರಪ್ಪ, ಏನು ಆಶ್ಚರ್ಯನಪ್ಪ ಪರಮಾತ್ಮ, ನೀ ಮಾಡಿದ ಉಪಕಾರವನ್ನು ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲಪ್ಪ ಪರಮಾತ್ಮ. ಪಾಪದಿಂದ ಬಸವಳಿದಂತಹ ಆ ಜಾಮಿಳನಿಗೆ ನೀನು ಅನುಗ್ರಹ ಮಾಡಿದೆ. ಅವನು ಪ್ರಾಣ ಹೋಗುವ ಸಮಯದಲ್ಲಿ ಅವನನ್ನು ಯಮನಾಳುಗಳಿಗೆ ಒಪ್ಪಿಸದೆ ಅವನನ್ನು ರಕ್ಷಣೆ ಮಾಡಿದ ಪರಮಾತ್ಮ. ಅಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನೀನೇ ಸರ್ವೋತ್ತಮನಾಗಿ, ಬೇರೆ ಯಾರಿಗೂ ಸಹ ಇಂಥ ಕರುಣೆ ಬರಲಿಕ್ಕೇ ಸಾಧ್ಯವಿಲ್ಲ. ಅಂತಹ ಪರಮಾತ್ಮ ನೀನು ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮನ ಕಾರುಣ್ಯವನ್ನು ಅಜಾಮಿಳನ ಪ್ರಸಂಗದ ಮೂಲಕ ಜಗತ್ತಿಗೆ ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಅಜಾಮಿಳ ತನ್ನ ಯೌವನ ಕಾಲದಲ್ಲಿ, ಯೌವನ ಕಾಲದಿಂದ ಹಿಡ್ಕೊಂಡು ದೇಹ ಬಿಡುವವರೆಗೂ ಜೀವನವನ್ನು ಪಾಪದಿಂದಲೇ ಕಳೆದಿದ್ದಾನೆ. ಅಂತ್ಯಕಾಲದಲ್ಲಿ ಯಮದೂತರು ಬಂದು ಕರೆದೊಯ್ಯುವಾಗ ಆ ಯಮದೂತರನ್ನು ನೋಡಿ ಭಯಪಟ್ಟು ತನ್ನ ಮಗನನ್ನು ಕರೀಲಿಕ್ಕೆ ಹೋಗ್ತಾನೆ. ನಾರಾಯಣ ಅಂತ ಹೇಳಿ ಕರೀತಾನೆ. ಪರಮಾತ್ಮನ ಅನುಗ್ರಹ ಇತ್ತು, ಅದಕ್ಕೆ ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ. ಆಗ ಪರಮಾತ್ಮ ಕೂಡಲೇ ಓಡಿ ಬಂದು ತನ್ನ ದೂತರನ್ನು, ಪರಮಾತ್ಮ ತನ್ನ ದೂತರನ್ನು ಅಲ್ಲಿ ಕಳಿಸಿ ಯಮದೂತರಿಂದ ಅವನನ್ನು ಬಿಡುಗಡೆ ಮಾಡಿ ಅವನಿಗೆ ಉದ್ಧಾರ ಮಾಡಿದ್ದು ಭಾಗವತದಲ್ಲಿ ಬಂದಿದೆ. ಈ ರೀತಿಯಾಗಿ ವಿಶೇಷ ಸಂರಕ್ಷಣಾಗಿದ್ದಾನೆ ಪರಮಾತ್ಮ. ಇದಕ್ಕೆ ಕಾರಣವನ್ನು ಇನ್ನೊಂದು ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮಿಯ ಪತಿಯಾಗಿರುವುದರಿಂದ ಪರಮಾತ್ಮ ಪತಿಯಾಗಿರುವುದೇ ಇದಕ್ಕೆ ಕಾರಣ. ಅಂದರೆ ಮಹಾಲಕ್ಷ್ಮಿಯು ಬ್ರಹ್ಮಾದಿ ದೇವತೆಗಳಿಂದ ಶ್ರೇಷ್ಠಳಾಗಿದ್ದಾಳೆ, ಅವಳಿಗೂ ಪರಮಾತ್ಮ ಪತಿಯಾಗಿದ್ದಾನೆ ಅಂದರೆ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದಾಗಿ ಅವನು ಇಂತಹ ಅಪೂರ್ವ ಸಾಮರ್ಥ್ಯದಿಂದ ಇದ್ದಾನೆ ಪರಮಾತ್ಮ. ಜವ ಅಂದರೆ ಯಮ, ಜವನಾಳುಗಳು ಅಂದರೆ ಯಮದೂತರು. ಹೀಗೆ ಪರಮ ಪಾಪಿಯನ್ನೂ ಸಹ ಅಲ್ಲಿ ಪ್ರಾಣವಿಯೋಗಕಾಲದಲ್ಲಿ ಆ ಪರಮಾತ್ಮನ ನೆನೆಸಿದ್ದಕ್ಕೆ, ನಾರಾಯಣ ಅಂತ ಹೇಳಿ ನೆನೆಸಿದ್ದಕ್ಕೆ ಸಾಕು, ನಾಮಸ್ಮರಣೆಯಿಂದಲೇ ಅವನ ಜವನವರಿಗೊಪ್ಪಿಸದೆ, ಯಮನಾಳುಗಳಿಗೆ ಅವನಿಗೊಪ್ಪಿಸದೆ ಕಾಯ್ದಿದ್ದಾನೆ ಪರಮಾತ್ಮ. ಇದೇ ಪರಮಾತ್ಮನ ಕರುಣಾ ಸಮುದ್ರತ್ವವನ್ನು ತೋರಿಸ್ತಾ ಇದೆ. ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಹೆತ್ತ ಮಗಳನ್ನು ಮದುವೆಯಾದುತ್ತಮನು ಗುರುಪತ್ನಿಗಳು ಪಿದ ಚಿತ್ತ ಜನಮಾವ ಕೃತಜ್ಞನು ನಿನಗೆ ಮೈದುನನು. ಹೊತ್ತು ತಪ್ಪಿಸಿ ಕಾಮದಲ್ಲಿ ಮುನಿಪೋತ್ತಮನ ಮಡದಿಯನು ನೆರೆದವ ಗಿತ್ಯ ಕೈವಲ್ಯವನು ರಕ್ಷಿಸು ನಮ್ಮನನವರತ. ಹೆತ್ತ ಮಗಳನ್ನು ಮದುವೆಯಾದಂತಹ ಬ್ರಹ್ಮದೇವರು ಉತ್ತಮರಾಗಿದ್ದಾರೆ. ಗುರುಪತ್ನಿಯಾಗಿರುವಂತಹ ತಾರೆಯೊಂದಿಗೆ ಒಡಗೂಡಿದಂತಹ ಚಂದ್ರನು ಮಾವನಾದ ದಕ್ಷಾಪತಿ ಪ್ರಜಾಪತಿ ಕೃತಜ್ಞನೂ ಆದವನು. ಮಾವನಾದ ದಕ್ಷಿಣ ಕೃತಜ್ಞನಾಥ ಶಿವನು, ಕೃತಜ್ಞನಾಥ ಶಿವನಂತೆ ಇವನು ನಿನಗೆ ಮೈದುನ. ಮುನಿಶ್ರೇಷ್ಠನಾಗಿರುವಂತಹ ಗೌತನ ಪತ್ನಿಯಾಗಿರುವಂತಹ ಅಹಲ್ಯೆಯನ್ನು ಅವೇಳೆ ಕಾಲದಲ್ಲಿ ಕೂಡಿದಂತಹ ಇಂದ್ರನಿಗೆ ಕೈವಲ್ಯ ಪದವಿಯನ್ನು ನೀನು ನೀಡಿದೆಯಪ್ಪ ಪರಮಾತ್ಮ, ಮಹಾನುಭಾವ, ನಮಗೆ ರಕ್ಷಿಸು ಅಂತೇಳಿ ಈ ಪದ್ಯದಲ್ಲಿ ಪರಮಾತ್ಮ ತನ್ನ ಭಕ್ತರಾದವರು ಮಾಡಿದಂತಹ ಪಾಪಗಳನ್ನು ಮನ್ನಿಸಿ ಕ್ಷಮೆ ಮಾಡಿ ಉತ್ತಮ ಗತಿಯನ್ನು ನೀಡುವಂತಹ ಆ ಪರಮಾತ್ಮನ ಅಗಾಧ ಕಾರುಣ್ಯವನ್ನು ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಹೆತ್ತ ಮಗಳನ್ನು ಮದುವೆಯಾದವರು ಅಂದರೆ ಬ್ರಹ್ಮದೇವರು ಅಂತಾರೆ. ಈ ಪ್ರಸಂಗದಲ್ಲಿ ಭಾಗವತ ತೃತೀಯ ಸ್ಕಂದದಲ್ಲಿ ಬಂದಿದೆ, ಬ್ರಹ್ಮದೇವರು ಮೊದಲು ಒಬ್ಬ ಸ್ತ್ರೀಯನ್ನು ಸೃಷ್ಟಿಸಿದರು ಅಂತ. ಅವಳೇ ಸರಸ್ವತಿ ಅಂತ ಹೆಸರು. ಹಾಗೆ ಸೃಷ್ಟಿಸಿದ ಅವಳನ್ನು ತಾವೇ ವಿವಾಹದರೆಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಅದು ವಾಸ್ತವ ಸಂಗತಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮದೇವರು ಸೃಷ್ಟಿಸಿದ ಆ ಸ್ತ್ರೀ ನಿಜವಾದ ಸರಸ್ವತಿ ಅಲ್ಲವೇ ಅಲ್ಲ. ಅವಳನ್ನು ಬ್ರಹ್ಮದೇವರು ವಿವಾಹ ಆಗಲೂ ಇಲ್ಲ. ಅವರು ಹಾಗೆ ವರ್ತನೆ ಮಾಡಿದ್ದು ಕೇವಲ ಅಸುರ ಮೋಹನಕ್ಕೋಸ್ಕರ. ಸರಿಯಾದ ವಸ್ತುತಿ ಸ್ಥಿತಿಯನ್ನು ತಿಳಿದುಕೊಳ್ಳದೆ ಹೀಗೆ ತಪ್ಪರ್ಥನ ಮಾಡ್ಕೋತಾರೆ. ಆ ಅರ್ಥದಲ್ಲಿ ಸಹ ಶ್ರೀಹರಿಯು ಅವರನ್ನು ಜೀವೋತ್ತಮ ಅಂತ ಹೇಳಿ ಗೌರವಕ್ಕೆ ಪಾತ್ರರನ್ನಾಗಿ ಮಾಡಿದ್ದು ಆ ಪರಮಾತ್ಮನ ಕರುಣಕ್ಕೆ ಸಂಕೇತವಾಗಿದೆ. ಇದರ ನಿಜವಾದ ಸರಿಯಾದ ಹಿನ್ನೆಲೆಯನ್ನು ತಿಳಿಯದೆ ಜನರು ಬ್ರಹ್ಮದೇವರನ್ನು ತಾವು ಹೆತ್ತ ಮಗಳನ್ನೇ ಕಾಮಿಸಿ ಮದುವೆ ಆದರೆಂದು ತಪ್ಪಾಗಿ ತಿಳಿತಾ ಇದ್ದಾರೆ. ಹಾಗಿಲ್ಲ, ಬ್ರಹ್ಮದೇವರು ನಿಜವಾಗಿಯೂ ಮದುವೆಯಾಗಿದ್ದು ಸರಸ್ವತಿಯನ್ನು. ಸರಸ್ವತಿ ದೇವಿ ಬ್ರಹ್ಮದೇವರ ಮಗಳಲ್ಲ. ಕೃತಿ ರೂಪದ ಮಹಾಲಕ್ಷ್ಮಿ ಕೃತಿ ರೂಪದಿಂದ ಇದ್ದಾಳೆ, ಪರಮಾತ್ಮ ಪ್ರದ್ಯುಮ್ನ ರೂಪದಿಂದ ಇರುವಂತಹ ಪ್ರದ್ಯುಮ್ನ ಕೃತಿ ಪ್ರದ್ಯುಮ್ನರ ಮಗಳಾಗಿರುವಂತಹ ಸರಸ್ವತಿ ದೇವಿ. ಸರಸ್ವತಿ ಭಾರತೀಯರು ಇಬ್ಬರು ಕೃತಿ ಮತ್ತು ಪ್ರದ್ಯುಮ್ನ ರೂಪದ ಪರಮಾತ್ಮನ ಮಕ್ಕಳು. ಬ್ರಹ್ಮದೇವರು ಸರಸ್ವತಿಯ ಪತಿಯಾದರೆ ವಾಯುದೇವರು ಭಾರತೀ ದೇವಿಯ ಪತಿಯಾಗ್ತಾರೆ. ಅದಕ್ಕೆ ಹರಿಕಥಾಂಸಾಲ್ ಕೃತಿರಮಣ ಪ್ರದ್ಯುಮ್ನ ನಂದನೆ ಅಂತ ಹೇಳಿದ್ದಾರೆ ಭಾರತೀ ದೇವಿನ ಹೇಳಬೇಕಾದ್ರೆ. ಇಲ್ಲಿ ಉತ್ತಮನು ಅಂತಂದರೆ ಜೀವೋತ್ತಮ ಅಂತ ಅರ್ಥ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ವಾಯುದೇವರು ಜೀವೋತ್ತಮರಾಗಿದ್ದಾರೆ.
ಚಿತ್ತಜ ಅಂದರೆ ಪರಮಾತ್ಮನ ಮನಸ್ಸಿನಿಂದ ಹುಟ್ಟಿದಂತಹ ಚಂದ್ರ. ಚಂದ್ರಮಾ ಮನಸೋ ಅಜಾತ್ ಮನಸೋ ಜಾತಃ ಅಂತ ಹೇಳಿ ಬಂದಿದೆ. ಚಂದ್ರನು ಗುರುಪತ್ನಿಯಾದ ತಾರೆಯೊಂದಿಗೆ ಕೂಡಿ ಬುಧನನ್ನು ಮಗನನ್ನಾಗಿ ಪಡೆದ ಕತೆ ಭಾಗವತದಲ್ಲಿ ಬಂದಿದೆ. ಇದರಿಂದ ಚಂದ್ರನಿಗೆ ಗುರುಪತ್ನಿ ಗಮನ ರೂಪ ದೋಷ ತಟ್ಟಿತು. ಅದರಂತೆ ಚಂದ್ರನು ದಕ್ಷಪುತ್ರಿಯಾದ ಅಶ್ವಿನಿ ಮೊದಲಾದ ಪುತ್ರಿಯನ್ನು ವಿವಾಹವಾಗಿ ಅವರಲ್ಲಿ ಒಬ್ಬಳಾದ ರೋಹಿಣಿಯ ಮೇಲೆ ವಿಶೇಷವಾದ ಪಕ್ಷಪಾತ ತೋರಿಸಿದಿಂದ ಮಾವನೇ ಕೃತಜ್ಞ ಅಂತ ಅನಿಸಿಕೊಂಡ. ಹೀಗೆ ದೋಷಿ ಅನಿಸಿದಂತಹ ಚಂದ್ರನ ಸಹೋದರಿ ಮಹಾಲಕ್ಷ್ಮಿಯ ಪತಿ ಶ್ರೀಹರಿ. ಇದರಿಂದ ಶ್ರೀಹರಿಗೆ ಪರಮಾತ್ಮ, ಚಂದ್ರನು ಪರಮಾತ್ಮನಿಗೆ ಮೈದುನನಾಗ್ತಾನೆ. ಚಂದ್ರನನ್ನು ತನ್ನ ಮೈದುನನ್ನಾಗಿ ಮಾಡಿಕೊಂಡಂತಹ ಕರುಣಾ ಸಮುದ್ರತ್ವ ಪರಮಾತ್ಮನದು. ಗುರು ಅಂದರೆ ಬೃಹಸ್ಪತ್ಯಾಚಾರ್ಯರು. ಚಂದ್ರನಿಗಿಂತ ಉತ್ತಮರಾಗಿರುವರು ಬೃಹಸ್ಪತ್ಯಾಚಾರ್ಯರು. ಇಲ್ಲಿ ಚಿತ್ತ ಜನ ಅಂದರೆ ಮನಸ್ಸಿನಿಂದ ಹುಟ್ಟಿದಂತಹ ಚಂದ್ರ ಅಂತ ಅರ್ಥ. ಚಂದ್ರ ಮನಸ್ಸೋ ಅಜಾಯತ ಅಂತ ಹೇಳಿ ಬಂದಿದೆ. ಇನ್ನು ಮುಂದಿನ ಪ್ರಸಂಗ ಇಂದ್ರನದು. ಚಂದ್ರನು ಗುರುಪತ್ನಿಗೆ ಹುಟ್ಟಿದವನಾದರೆ ಇಂದ್ರ ಮುನುಪತ್ನಿಗಳುಪಿದವನು. ಇಂದ್ರ ಅಹಲ್ಯೆಯನ್ನು ಕೂಡಿದ ವಿವರ ವಾಲ್ಮೀಕಿ ರಾಮಾಯಣದಲ್ಲಿ ಬಂದಿದೆ. ಪತಿಯಾದ ಗೌತಮರ ಶಾಪದಿಂದ ಶಿಲೆಯಾಗಿದ್ದಂತಹ ಅಹಲ್ಯೆಯನ್ನು ಶ್ರೀರಾಮಚಂದ್ರ ದೇವರು ಉದ್ಧಾರ ಮಾಡಿದ ಕಥೆಯು ರಾಮಾಯಣದಲ್ಲಿ ಬಂದಿದೆ. ಹೊತ್ತು ತಪ್ಪಿಸಿ ಎಂಬ ಪದದಿಂದ ಗೌತಮರು ಸ್ನಾನಕ್ಕೆಂದು ಹೋದ ಕಾಲದಲ್ಲಿ ಇಂದ್ರ ಗೌತಮ ರೂಪದಲ್ಲಿ ಬಂದು ಅಹಲ್ಯಾಗಮನ ಮಾಡ್ತಾನೆ. ಈ ರೀತಿ ಮಾಡಿದ್ದು ಕಾಮದಿಂದ ಅಲ್ಲ, ವಾಸ್ತವವಾಗಿ ಅಲ್ಲಿರೋದು ಕಾಮವಲ್ಲ, ಗೌತಮ ಮುನಿಯ ಮೇಲಿರುವ ಪ್ರೇಮ ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಾಲ್ಮೀಕಿ ರಾಮಾಯಣದಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಕುರ್ವತಾ ತಪಸೋ ವಿಘ್ನಂ ಗೌತಮಸ್ಯ ಮಹಾತ್ಮನಃ ಕ್ರೋಧಮುತ್ಪಾದ್ಯ ಹಿ ಮಯಾ ಸುರಕಾರ್ಯಂ ಇದಂ ಕೃತಂ ಅಂಥೇಳಿ ವಾಲ್ಮೀಕಿ ರಾಮಾಯಣದಲ್ಲಿ ಬಂದಿದೆ. ಒಂದನೇ ಇದರಲ್ಲಿ 49ನೇ ಅಧ್ಯಾಯ 2ನೇ ಪದ್ಯ. ಸಂಗ್ರಹ ರಾಮಾಯಣದಲ್ಲಿಯೂ ಹಾಗೂ ಮಹಾಭಾರತ ತಾತ್ಪರ್ಯದಲ್ಲಿ ತಿಳಿದು ಬಂದ ವಿವರವಾಗಿದೆ. ಇಂದ್ರನ ಕಾರ್ಯ ಲೋಕ ಕಲ್ಯಾಣ ಉದ್ದೇಶದಿಂದ ಇರುವುದರಿಂದ ಶ್ರೀಹರಿ ಅವರಿಗೆ ಕೈವಲ್ಯ ಮುಕ್ತಿಯನ್ನು ಕೊಟ್ಟಿದ್ದಾನೆ. ಮುಕ್ತಿಯನ್ನು ಕೊಟ್ಟು ಉದ್ಧಾರ ಮಾಡಿದ್ದಾನೆ. ಗೌತಮರನ್ನು ಇಲ್ಲಿ ಮುನಿಪೋತ್ತಮ ಅಂತ ಹೇಳ್ತಾ ಇದ್ದಾರೆ.
ಅವರು ಕೇವಲ ವೇಷದಲ್ಲಿ ಮಾತ್ರ ಮುನಿಯಾಗಿರದೆ ನಿಜಕ್ಕೂ ವಾಲ್ಮೀಕಿ ಗೌತಮರು ಶ್ರೇಷ್ಠ ಮುನಿಗಳಾಗಿದ್ದರು, ಮಹಾಮುನಿಗಳಾಗಿದ್ದರು ಅಂತ ಹೇಳ್ತಾ ಇದ್ದಾರೆ. ತಮಗೆ ಸಲ್ಲದ ಗುರಿಯ ಪ್ರಾಪ್ತಿಗಾಗಿ ತಪಸ್ಸಿಗೆ ತೊಡಗಿದ್ದ ಆ ಮುನಿಯ ಅಧಿಕ ಪುಣ್ಯವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ದೇವಸಭೆಯಲ್ಲಿ ನಡೆದ ತೀರ್ಮಾನದಂತೆ ಇಂದ್ರ ಹಾಗೆ ಅಹಲ್ಯಾಗಮನ ಮಾಡಿದ್ದು ಅಂತ ಹೇಳಿ ಗೊತ್ತಾಗ್ತದೆ, ರಾಮಾಯಣದಲ್ಲಿ ಬಂದಿದೆ. ಬ್ರಹ್ಮ, ಚಂದ್ರ, ಇಂದ್ರ ಈ ಮೂವರು ಹೀಗೆ ಕಾಮನೆಗೆ ಒಳಗಾದಂತೆ ಪುರಾಣದಲ್ಲಿ ಬರುತ್ತೆ. ಆದರೆ ಈ ಮೂವರಲ್ಲಿ ಬ್ರಹ್ಮದೇವರು ಸಂಪೂರ್ಣವಾಗಿ ನಿರ್ದೋಷರಾಗಿದ್ದಾರೆ. ಅವರು ಮಾಡಿದ ಕಾರ್ಯ ಕೇವಲ ಅಸುರ ಮೋಹನಾರ್ಥವಾಗಿದೆ. ಅವರ ಜೀವೋತ್ತಮಕ್ಕೆ ಎಂದೂ ಯಾವ ಕಾಲಕ್ಕೂ ಭಂಗ ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಚಂದ್ರ ಮಾಡಿದ್ದು ದೋಷವೇ, ಅದರಿಂದಾಗಿ ಅವನಿಗೆ ಮುಂದೆ ಮುಕ್ತಿಯಲ್ಲಿ ವಿಶೇಷವಾದ ಆನಂದಾತಿಶಯ ಲಭಿಸುವ ಯೋಗ ತಪ್ಪತ್ತು. ಇಂದ್ರ ಮಾಡಿದ್ದು ಸದುದ್ದೇಶದಿಂದಾಗಿ ಅವರಿಗೆ ಆನಂದ ಆತಿಶಯದಿಂದ ಮುಕ್ತಿಯೇ ಲಭಿಸಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಎಲ್ಲ ಪ್ರಸಂಗದಲ್ಲಿಯೂ ಪರಮಾತ್ಮನ ಕಾರುಣ್ಯ ಎದ್ದು ಕಾಣಿಸ್ತಾ ಇದೆ. ಪುರಾಣದಲ್ಲಿ ಬಂದಿರುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನೇ ಜಗನ್ನಾಥದಾಸರು ಪಾಪಕರ್ಮವ ಸಹಿಸುವರೆ ಲಕ್ಷ್ಮೀಪತಿಗೆ ಸಮನಾದ ದಿವಿಜರ ಈ ಪಯೋಜ ಭವಾಂಡದೊಳಗಾವಲ್ಲಿ ನಾ ಕಾಣೆ, ಗೋಪ ಗುರುವಿನ ಮಡ್ದಿ ಭೃಗುನಗ ಚಾಪ ಮೊದಲಾದವರು ಮಾಡ್ದ ಮಹಾಪರಾಧಗಳೆಣಿಸಿದನೆ ಕರುಣಾ ಸಮುದ್ರ ಹರಿ. ಅದನ್ನೇ ಜಗನ್ನಾಥದಾಸರು ಹೇಳಿದ್ದಾರೆ. ಪರಮಾತ್ಮ ತನ್ನ ಭಕ್ತರು ಯಾವುದೋ ಇದರಿಂದ ತಪ್ಪು ಮಾಡಿದರೂ ಆ ತಪ್ಪನ್ನು ಕ್ಷಮಿಸಿ ಮುಂದೆ ಆ ತಪ್ಪು ಆಗದಂತೆ ಅವರಿಂದ ನೋಡಿಕೊಳ್ತಾನೆ. ಇಲ್ಲಿ ಹೇಳಿರುವಂತಹ ಬ್ರಹ್ಮಚಂದ್ರ ಮೊದಲಾದವರೆಲ್ಲ ಅಪರೋಕ್ಷ ಜ್ಞಾನಿಗಳು, ನೆನ್ಪಿಟ್ಕೊಳ್ರಿ. ಅಪರೋಕ್ಷ ಜ್ಞಾನಿಗಳಿಗೆ ಮಾತ್ರ ಇಂತಹ ಪಾಪಕರ್ಮಗಳು ಬಾಧಕವಾಗುವುದಿಲ್ಲ, ಇದು ಶಾಸ್ತ್ರದಲ್ಲಿ ಹೇಳಿದೆ. ಆದ್ದರಿಂದ ಸಾಮಾನ್ಯರು ಈ ರೀತಿ ಮಾಡಲಿಕ್ಕೆ ಹೋಗಬೇಡ್ರಿ. ಮಾಡಿದರೆ ಅವರಿಗೆ ಪರಮಾತ್ಮ ಅನುಗ್ರಹ ಸರ್ವಥಾ ಎಂದು ಯಾವ ಕಾಲಕ್ಕೂ ಮಾಡೋದಿಲ್ಲ. ಇಲ್ಲಿಹನು ಅಲ್ಲಿಲ್ಲವೆಂಬೆ ಸೊಲ್ಲು ಸೊಲ್ಲದು ಹೊರಗೆ ಒಳಗೆ ನೀನಿಲ್ಲದಿಲ್ಲ ಅನ್ಯತ್ರವೆಂಬುದನ್ನೆಲ್ಲ ಕೆಲರು ಬಲ್ಲರಿಳೆಯುಳು ಭಾಗವತ ಎಲ್ಲರಿಗೆ ವಂದಿಸದ ಕುಜನರಿಗೆಲ್ಲ ಸದ್ಗತಿ ನೋಡಿ ರಕ್ಷಿಸು ನಮ್ಮ ನನವರತ.
ಪರಮಾತ್ಮ ಇಲ್ಲಿ ಮಾತ್ರ ಇದ್ದಾನೆ, ಅಲ್ಲಿ ಇಲ್ಲ, ಅಲ್ಲಿ ಇದ್ದಾನೆ, ಇಲ್ಲಿ ಇಲ್ಲ, ಈ ಮಾತು ಸರಿಯಲ್ಲ. ಒಳಗೆ ಹೊರಗೆ ನೀನು ಇಲ್ಲದೇ ಇರುವಂತಹ ಸ್ಥಳ ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲಪ್ಪ. ಈ ತತ್ವವನ್ನು ಕೇವಲ ಕೆಲವರು ಮಾತ್ರ ತಿಳ್ಕೊಂಡಿದ್ದಾರೆ ಪರಮಾತ್ಮ. ಮತ್ತು ಈ ಭೂಮಿಯಲ್ಲಿ ಭಾಗವತರಾದ ಎಲ್ಲರಿಗೂ ವಂದಿಸಬೇಕು ಅಂತ ಹೇಳ್ತಾರೆ. ಯಾರು ವಂದಿಸದೇ ಇರ್ತಾರೋ ಅವರು ದುರ್ಜನರಾಗಿದ್ದಾರೆ, ಅವರಿಗೆ ಸದ್ಗತಿ ಎಂದೂ ಸಿಕ್ಕೋದಿಲ್ಲ. ಅಂತಹ ಶ್ರೀಹರಿ ನಮ್ಮನ್ನು ರಕ್ಷಿಸಪ್ಪ ಯಾವಾಗಲೂ ಅಂತ ಹೇಳಿ ಬೇಡ್ಕೊತಾರೆ. ಈ ಪದ್ಯದಲ್ಲಿ ಪರಮಾತ್ಮ ಸರ್ವತ್ರ ವ್ಯಾಪ್ತ ಅನ್ನುವ ಪ್ರಮೇಯವನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ಎಲ್ಲ ಸ್ಥಳದಲ್ಲಿಯೂ ಇದ್ದಾನೆ, ಎಲ್ಲ ಸ್ಥಳದಲ್ಲಿಯೂ ಇದ್ದಾನೆ, ಎಲ್ಲ ಕಾಲದಲ್ಲಿಯೂ ಇದ್ದಾನೆ, ಎಲ್ಲ ಸ್ಥಳದಲ್ಲಿ ಎಲ್ಲ ಕಾಲದಲ್ಲಿ ಒಂದೇ ಥರನಾಗಿರ್ತಾನೆ. ಇದೇ ಆ ಪರಮಾತ್ಮನ ಮಹಾಮಹಿಮೆ. ಹೀಗೆ ಪರಮಾತ್ಮ ದೇಶತಃ ಕಾಲತಃ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಅವನಲ್ಲಿ ಒಂದು ಗುಣ ಇದೆ, ಇನ್ನೊಂದು ಗುಣ ಇಲ್ಲ ಅಂತ ಹೇಳೋದು ಶಾಸ್ತ್ರ ಸಮ್ಮತ ಅಲ್ಲ. ಅವನು ಸಕಲ ಸದ್ಗುಣಗಳ ಪರಿಪೂರ್ಣನಾಗಿದ್ದಾನೆ, ಸಕಲ ಸದ್ಗುಣಗಳಿಂದ ಸದಾ ಪರಿಪೂರ್ಣನಾಗಿದ್ದಾನೆ. ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ಪರಮಾತ್ಮ ದೇಶತಃ ಕಾಲತಃ ಗುಣತಃ ಸರ್ವತ್ರ ವ್ಯಾಪ್ತನಾದ ಸರ್ವ ಸ್ವತಂತ್ರನಾದ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದು ಪದ್ಯದಿಂದ ಎಷ್ಟೊಂದು ಅರ್ಥವನ್ನು ಹೇಳ್ತಾ ಇದ್ದಾರೆ. ಇಂತಹ ಪರಮಾತ್ಮ ಹೊರಗೆ ಇದ್ದಾನೆ, ಒಳಗಿದ್ದಾನೆ, ನಮಗೆ ಎಡಕ್ಕೆ ಬಲಕ್ಕೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಇಂತಹ ಪರಮಾತ್ಮನ ಮಹಿಮೆಯನ್ನು ಎಲ್ಲರಿಗೂ ಗೊತ್ತಿಲ್ಲ, ಕೆಲವರಿಗೆ ಮಾತ್ರ ಗೊತ್ತಿದೆ. ಯಾರು ಆ ಪರಮಾತ್ಮನ ಮಹಿಮೆಯನ್ನು ತಿಳ್ಕೊಂಡಿದ್ದಾರೆ ಅವರೇ ಸಜ್ಜನರು ಅಂತ ಹೇಳ್ತಾ ಇದ್ದಾರೆ. ಯಾರು ತಿಳಿದುಕೊಂಡಿಲ್ಲ ಅವರು ದುರ್ಜನರು. ಆದ್ದರಿಂದ ಸರ್ವ ಸಂರಕ್ಷಕನಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ತಿಳ್ಕೊಳ್ಬೇಕು. ತಿಳಿಕದೇ ಇದ್ದರೆ ಅದು ಮಹಾ ಅಪರಾಧ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪರಮಾತ್ಮನ ಮಹಿಮೆಯನ್ನು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಈ ಪರಮಾತ್ಮ ಎಲ್ಲ ಕಡೆಗೂ ಇದ್ದಾನೆ. ಇರುತಿಯ ಜಗನ್ನಾಥ ವಿಠಲನ ಕರುಣೆ ಪಡೆವ ಮುಮುಕ್ಷು ಜೀವರು ಪರಮ ಭಾಗವತನ್ನು ಕೊಂಡಾಡುವುದು ಪ್ರತಿದಿನಮು ಅಂತ ಹೇಳ್ತಾರೆ. ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಕರುಣೆಯನ್ನು ಪಡಿಬೇಕಾದವರು ಯಾರು ಮುಕ್ತಿ ಬೇಕು ಅಂತಿದ್ದಾರೆ ಅವರು ಪಡಿಬೇಕು ಅಂತ ಹೇಳ್ತಾರೆ.
ಹಾಗೆ ಪಡಿಬೇಕಾಗಿದ್ದರೆ ಭಾಗವತರ ಸಂಘವನ್ನು ಮಾಡು, ಅವರನ್ನು ಕೊಂಡಾಡುವಂತೆ ಪ್ರತಿದಿನವೂ ಅಂತ ಹೇಳ್ತಾ ಇದ್ದಾರೆ. ಈ ವಿಶೇಷ ಮಹಿಮೆಯನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮೆರೆ ಮಾಡಿ ಕಾಲನ ದೂತರಿಗೆ ಬೇಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.